ಡಿ ಕೆ ಶಿವಕುಮಾರ್ ಕೂಡಲೇ ರಾಜೀನಾಮೆ ಕೊಡಬೇಕು. ಕೊಡಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ಇವತ್ತು ಮಂಡ್ಯದಲ್ಲಿ ಏನು ಪರಿಸ್ಥಿತಿ, ಮಂಡ್ಯ ಜನರನ್ನ ಇವತ್ತು ಛತ್ರಿಗಳು ಹೋಲಿಸಿದ್ದಾರೆ, ಛತ್ರಿಗಳು ಅಂತಕ್ಕಂಥದ್ದು ಹೇಳ್ತಾರೆ. ಯಾವ್ದಕ್ಕೋಸ್ಕರ ಈ ಭಾವನೆ ನಿಮ್ಮ ಮನಸ್ಸಲ್ಲಿ ಬರ್ತಾ ಇದೆ ಗೊತ್ತಾಗಿಲ್ಲ. ನಿಮ್ಗೆ ಅಧಿಕಾರದ ಮದ, ಇವತ್ತು ಜನ ನಿಮಗೆ ನೂರ ಮೂವತ್ತೆಂಟು ನೂರ ಮೂವತ್ತೊಂಬತ್ತು ಸೀಟ್ ಕೊಟ್ಬಿಟ್ಟಿದ್ದಾರೆ ಅಂತಕ್ಕಂಥ ಅಧಿಕಾರ ಮಧ್ಯದಲ್ಲಿ ನೀವು ಸಂವಿಧಾನ ಬದಲಿಸ್ತೀವಿ ಅಂತಕ್ಕಂಥ ಹೋಗಿದ್ರಿ. ಮುಂದಿನ ದಿನ ಇದೇ ಜನ ನಿಮಗೆ ಸಂವಿಧಾನ ಬದಲಿಸುವಂತ ಪ್ರಯತ್ನ ಏನು ಮಾಡಿದ್ರೆ ಆ ಜನನೇ ನಿಮಗೆ, ಪರಿಶಿಷ್ಟ ಜನನೇ ನಿಮಗೆ ಸರಿಯಾಗಿ ಬುದ್ಧಿ ಕಲಿಸ್ತಾರೆ. ಕಾಂಗ್ರೆಸ್ಗೆ ಇಡೀ ದೇಶದಲ್ಲಿ ಈಗಾಗಲೇ ಬುದ್ಧಿ ಕಲಿಸಿದ್ದಾರೆ. ಇಡೀ ದೇಶದ ಜನ ನಿಮ್ಗೆ ಅಧಿಕಾರ ಕಿತ್ಕೊಂಡು ಮೊನ್ನೆ ದೆಹಲಿ ಚುನಾವಣೆಯಲ್ಲಿ ಜೀರೋ, ಮಹಾರಾಷ್ಟ್ರದಲ್ಲಿ ನಿಮ್ಮ ಪರಿಸ್ಥಿತಿ ಏನು, ಹರಿಯಾಣದಲ್ಲಿ ನಿಮ್ಮ ಪರಿಸ್ಥಿತಿ ಏನು, ಇವೆಲ್ಲವನ್ನು ನೋಡಿದಾಗ ನಿಮ್ಮ ಪರಿಸ್ಥಿತಿ ಹದಗೆಟ್ಟೋಗಿದೆ. ಕರ್ನಾಟಕದಲ್ಲಿ ವಿಶೇಷವಾಗಿ ದೀಪ ಆರುವಾಗ ಆರುವಾಗ ದೀಪ ಅತ್ಯಂತ ಉಜ್ವಲಾಗಿ ಉರಿತದಂತೆ ಉರಿಯುವಂತಹ ಒಂದು ಪ್ರಕೃತಿಯ ಪ್ರಕ್ರಿಯೆ ಶುರುವಾಗಿದೆ. ನಿಮ್ಮ ಕಾಂಗ್ರೆಸ್ ಸರ್ಕಾರ ಹತ್ಯೆ ಆಗ್ತದೆ, ಅಂತ್ಯ ಆಗ್ತದೆ ಅಂತಕ್ಕಂಥ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿ ಕೂಡಲೇ ನೀವು ರಾಜೀನಾಮೆ ಕೊಡಬೇಕು. ಯಾವ ಕಾರಣಕ್ಕೋಸ್ಕರ
ಎಲ್ಲರ ಮುಂದೆ ಪ್ಲೇ ಕಾರ್ಡ್ ಅರ್ಧ ಕೊಡಿ.
ಯಾವ ಕಾರಣಕ್ಕೋಸ್ಕರ ನೀವು ಮಾಡಪ್ಪ, ಯಾವ ಕಾರಣಕ್ಕೋಸ್ಕರ ಯಾವ ಕಾರಣಕ್ಕೋಸ್ಕರ ನೀವು ಈ ರೀತಿಯಾದಂಥ ವಿಚಾರವನ್ನು ಇಟ್ಕೊಂಡಿದ್ದೀರಿ? ಮನಸ್ಥಿತಿ, ನಿಮ್ಮ ಮನಸ್ಥಿತಿಗೆ ನಾವು ಧಿಕ್ಕಾರ ಹೇಳ್ತೀವಿ. ಕೂಡಲೇ ನಿಮ್ಮ ರಾಜೀನಾಮೆ ತಗೋಬೇಕಂತ ಹೇಳಿ ರಾಷ್ಟ್ರೀಯ ಅಧ್ಯಕ್ಷರನ್ನ ನಾವು ಒತ್ತಾಯ ಮಾಡ್ತೀನಿ.